ಅರಬದಾನದಿಂದ ಬಂದಾರಲ್ಲ ಅಜಬೀರ್ ಪಟ್ಟಣದಾಗ ಕುಂತ ಚಿಲ್ಲ. ಗರಿಬನ್ನ ವಜನ ಖಾಜ ಮೈನುದ್ದೀನ ಹರಡಿದ ವಾಯಿಣ ಐದು ಗುಲ್ಲ, ಹರಡಿದ ವಾಯಿಣ ಐದು ಗುಲ್ಲ. ಬಗುದಾರು ಬಂದು ಬಂದು ಹಿಡಿತರ ಕಾಲ, ಕೈ ಇಟ್ಟು ಏಳಂತರ ತೆಲಿಯ ಮ್ಯಾಲ.
ನಲವತ್ತು ಪಾಕಿರು ಹಾರೋ ಜತಿಯ ಮ್ಯಾಲ ಸೇವಾ ಮಾಡುವುದಕ್ಕ ನಿತ್ಯ ಕಾಲ. ಈ ಸುದ್ದಿ ರಾಜಗ ಮುಟ್ಟ್ಯಾದ ಬಲು ಬೇಗ ಕರೆದು ಮಂತ್ರಿಗಳಿಗೆ ತಾತು ಕಾಲ. ತಿಳ್ಕೊಂಡು ಬರ್ರಿ ಸುದ್ದಿ ಪುರ ಸಿಲ್ಸಿಲ, ಏನು ಮಾಡುತ್ತಾರ ಪುರ ತಪ್ಸೀಲ.
ಮುದ್ಯಾಗ ಗೆಳುದಾರು ಬಂದು ಜುಮಲ, ಏನು ಮಾಡ್ಲಕ ಬಂದಿರಿ ಹೇಳು ತಪ್ಸೀಲ. ನಿದ್ದೆ ಮಾಡ್ತೀನಿ ಬೋಧ ಅಲ್ಲಾನ ಧರ್ಮದ, ಯಾವುದು ಜಾತಿಯ ಭೇದ ನಮ್ಮದು ಇಲ್ಲ, ಯಾವುದು ಜಾತಿಯ ಭೇದ ನಮ್ಮದು ಇಲ್ಲ. ಬಗುತ್ತಾರೋ ಕುಡುತ್ತಾರೋ ಹಣು ಹಂಪಲ, ತಿಂದು ಮಕೋತೀವಿ ರಾತ್ರಿ ಕಾಲ.
ಈ ಸುದ್ದಿ ರಾಜಾಗ ಹೇಳ್ಯಾರಲ್ಲ, ಮನಸ್ಸಿಂದು ಬಿಡು ರಾಜ ನೀ ಮಲಮಾಲ. ಎಚ್ಚೈತೋ ವಾಯಿಣ ಸಾವಿರಾರು ಜನ ಹಿಡಿತಾರೋ ಗುರುಚರಣ ಸಾಲಿಗೆ ಸಾಲ, ಹಿಡಿತಾರೋ ಗುರುಚರಣ ಸಾಲಿಗೆ ಸಾಲ. ತಿನ್ನುಲಾಕ ತರುತ್ತಾರೋ ಪಾವೆಸು ಬೆಲ್ಲ, ಕುಡಿಲಾಕ ತರುತ್ತಾರೋ ಹಾಕಳ ಹಾಲ.
ರಾಜಾಗ ಏಜೋದೆ ಗೊತ್ತಾಯ್ತಲ್ಲ, ತಾನ ಮನಸ್ಸಿಗೆ ಹಿಡಿಸಲಿಲ್ಲ. ಅಂತನ ಮಂತ್ರಿಗೆ ಓಡಿಸ್ಬೇಕು ಫಕೀರ್ಗಿ, ಗುಮ್ರಹ ಜನರಿಗೆ ನಡುಶಾನಲ್ಲ, ಗುಮ್ರಹ ಜನರಿಗೆ ನಡುಶಾನಲ್ಲ. ಹೆಂಗಂತ ಮನಸ್ಸಿಗೆ ತಿಳಿದನಲ್ಲ, ಕರೆಶಾರೋ ಜದಗಾರ ಇದು ಜೈಪಾಲ.
ನೀನು ಕೇಳೋ ಜಾದೂಗಾರು ಜೈಪಾಲ, ಪಕೀರು ಬಂದಿಳುದಾರ ಗುಡ್ಡದ ಮ್ಯಾಲ. ಬಿಡಿಸಬೇಕು ಪಟ್ಟಣ ಏನು ಬಿಡ್ತಿ ಬಿಡು ನೀನ, ಮದ್ದತ್ತು ಕೊಡುವೆ ನಾನ ಅಂದನಲ್ಲ. ಕರಚಿಗೆ ಕೊಟ್ಟನ ಹಣವು ತೋಲ, ಸೈನ್ಯಕ ಕಳುಶಾನ ತನ ಹಿಂಬಾಲ.
ರಾಜಗಂಧನ ಜಾದೂಗರ್ ಜೈಪಾಲ, ಮನಸ್ಸಿಂದು ಬಿಡು ರಾಜ ನೀನು ಮಲ್ಮಾಲ. ಬಿಡು ಸಾಧು ಅವರಿಗೆ ಜುಮ್ಮೆದಾರಿ ನನ್ನಾಗ, ನೀನು ಅವ್ರ ಮನಿಯಾಗ ಇರು ಗುಜಿಯಾಲ, ನೀನು ಅವರ ಮನಿಯಾಗ ಇರು ಗುಜಿಯಾಲ. ಸೈನ್ಯಕ ಒಯ್ದು ಕೇರಿ ದಂಡಿ ಮ್ಯಾಲ, ಪೈರ ಇಟ್ಟನ ಜಾದೂಗರ ಜೈಪಾಲ.
ಕುಡಿಯ ನೀರು ಬಂದು ಮಾಡ್ಯಾರಲ್ಲ, ಅಜರತ ಸಿಟ್ಟಿಲೆಂದು ಅದ ಜಲಾಲ. ಶಾದಿ ದೇವಾಗಂತನ ಕಿಸ್ತಿ ವಯ್ಯೋ ನೀನ, ಕೆರೆ ನೀರು ಸಂಪೂರ್ಣ ತುಂಬೋ ಜುಮುಲ. ತುಂಬಿಕೊಂಡು ಅನಸಾಗರ ತಂದನಲ್ಲ, ಮೈನೋದಿನ ಗುರವಿಂದು ಎಂತ ನೀಲ.
ಕೆರಿ ಬದಿ ಹೋಗದ ನೀರೇ ಇಲ್ಲ, ಅಜಬೇರ ಪಟ್ಟಣ ಐತು ಕೆಳಗ ಮ್ಯಾಲ.
ನೀರು ಇಲ್ಲದ ಜನ ಆಗ್ಯಾರೋ ಬರೇ ಜನ, ಹಿಡಿದು ಗುರುವಿನ ಚರಣ ಬಿದ್ದು ಕಾಲ, ಹಿಡಿದು ಗುರುವಿನ ಚರಣ ಬಿದ್ದು ಕಾಲ. ಜನರ ಕಷ್ಟವ ನೋಡಿ ಕರಿಗ್ಯಾನಲ್ಲ, ಕಿಸ್ತ್ಯಾಗಿನ ನೀರು ಒಯ್ದು ಚೆಲ್ಯಾರಲ್ಲ.
ಆ ಕೆರಿ ತುಂಬಿ ತುಳುಕ್ಯಾದ್ರಿ ಅಂತ ನೀಲ, ತೋಬ ತೋಬ ಅಂತಾರ ಬಡ್ಕೊಂಡಗಲ್ಲ ಅಂತಾನ ಜೈಪಾಲ ಅವಮಾನಾಗ್ಯಾದಲ್ಲ. ಮ್ಯಾಲಕ ಒಗದನ ಶೆಲ್ಲ ತಡಿಯೋಲಿಲ್ಲ, ಮ್ಯಾಲಕ ಒಗದನ ಶೆಲ್ಲ ತಡಿಯೋಲಿಲ್ಲ. ನಡಮಂತ್ರ ಕುಂತಾನ ಶಲ್ಯದ ಮ್ಯಾಲ, ವಿದ್ಯಾದಾಗ ನಾ ಏನು ಕಡಿಮೆ ಇಲ್ಲ.
ಏ ಕೆಣ್ಣು ಕೆಂಬಗ ಹಜರತಾದ ಜಲಲ, ಪಾದ ರಕ್ಷಿಗೆ ಅಪ್ಪಣೆ ಕೊಟ್ಟನಲ್ಲ. ಹೋಗ್ಯಾವು ಭರರ ಹೊಡಿತಾವ ಬೇತವ್ರ, ಜೇರಾಗಿ ಜದುಗರ ಬಿದ್ದನಲ್ಲ. ತೋಬ ತೋಬ ಆಗಿ ಬಿದ್ದಾನೋ ಕಾಲ, ಮುರಿದು ಆಗ್ಯನ ಜಾದೂಗರು ಜಯಪಾಲ.
ಮುತ್ಯನ ಕೀರ್ತಿಯ ವೈತು ತೋಲ, ಅಜ್ಮೀರ್ ಕೈಲಾಸ ಆಗ್ಯದ ಜಗತ್ತದ ಮ್ಯಾಲ. ನಿಡಗುಂದಿ ಜೋಲಂ ಶಾಲಿ ಆರ ಜಿಂದಾವಾಲಿ, ಇಂಥ ಗಾಯನ ಎಲ್ಲಿ ಕಾಣೋದಿಲ್ಲ, ಇಂಥ ಗಾಯನ ಎಲ್ಲಿ ಕಾಣೋದಿಲ್ಲ. ಬಸವಂತರಾಯನ ಕಾವಿ ತಿಂದಂಗ ಬೆಲ್ಲ, ವರ ಕವಿಯಾಗಿ ಮೆರೆದ ಮರತ್ಯದ ಮ್ಯಾಲ.